ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ಬಹುಪದೋಕ್ತಿಗಳು ಎಂದರೇನು ಮತ್ತು ಅವುಗಳ ವಿಧಗಳ ಬಗ್ಗೆ ಕಲ್ತಿದ್ದು. ಆ, ಒಂದು ಸತಿ ಆ ಒಂದು ವಿಧಗಳನ್ನ ರೀಕಾಲ್ ಮಾಡ್ಕೊಳೋದ್ರ ಮುಖಾಂತರ ಇವತ್ತಿನ ಒಂದು ತರಗತಿಗೆ ನಾವು ಎಂಟರ್ ಆಗೋಣ. ನಮ್ಮ ಮಕ್ಕಳ ಏನ್ ಏನೇನು ಕಲ್ತಿದ್ದು ಹಿಂದಿನ ತರಗತಿಯಲ್ಲಿ? ಬಹುಪದೋಕ್ತಿಗಳ ವಿಧಗಳು ಯಾವ್ಯಾವು? ಹೌದು, ಮೊದಲನೇದು ಯಾವುದು? ರೇಖಾತ್ಮಕ ಬಹುಪದೋಕ್ತಿ. ಎರಡನೇದು ವರ್ಗ ಬಹುಪದೋಕ್ತಿ. ಮೂರು ಘನ ಬಹುಪದೋಕ್ತಿ. ಹಾಗೂ ನಾಲ್ಕನೇದು ಸ್ಟಾರ್ಟಿಂಗ್ ಹೇಳಿದ್ದೆ, ಯಾವುದು? ಶೂನ್ಯ ಬಹುಪದೋಕ್ತಿ, ಹೌದಲ್ವಾ? ನಾಲ್ಕಕ್ಕಿಂತ ಹೆಚ್ಚಿನ ಮಹತ್ತಮ ಘಾತವುಳ್ಳಂತಹ ಒಂದು ಬಹುಪದೋಕ್ತಿಗಳನ್ನ ಏನಂತ ಕರಿತೀವಿ? ಎನ್ ಬಹುಪದೋಕ್ತಿಗಳು ಅಂತ ಹೇಳ್ಬಿಟ್ಟು ಕರಿತೀವಿ. ಅದು ಐದನೇ ವರ್ಗಕ್ಕೆ ಬರ್ತದೆ ಮಕ್ಕಳ. S S L C point of view ಅಲ್ಲಿ ನಾವು ಈ ಒಂದು ಬಹುಪದೋಕ್ತಿಗಳ ಮೇಲೆ ಒಂದು ಪ್ರಶ್ನೆಯನ್ನ ಕೇಳ್ತಾರೆ ಒಂದ್ ಮಾರ್ಕ್ಸಿಗೆ. ಏನ್ ಕೇಳ್ಬೋದು? ಈಗ ಫಾರ್ ಎಕ್ಸಾಂಪಲ್ ಒಂದು ಯಾವ್ದಾರ ಒಂದು ಬಹುಪದೋಕ್ತಿ ಹೇಳ್ತೀರಾ ಅನ್ಕೊಳ್ಳೋಣ. ಈಗ ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂರು ಎಕ್ಸ್ ಮೈನಸ್ ಒಂದು, ಇದು ಎಂತ ಒಂದು ಬಹುಪದೋಕ್ತಿ? ಹೌದು, ವರ್ಗ ಬಹುಪದೋಕ್ತಿ, ಹೌದಲ್ಲ ಮಕ್ಕಳ? ಹಾಗಾದ್ರೆ ಈ ವರ್ಗ ಬಹುಪದೋಕ್ತಿ ಬಗ್ಗೆ ಏನು ಕೇಳ್ತೇನೆ ಕ್ವಶನ್ ಅಂತಂದ್ರೆ, ಕೊಟ್ಟಿರುವಂತ ಈ ಬಹುಪದೋಕ್ತಿಯಲ್ಲಿನ ಮಹತ್ತಮ ಘಾತವನ್ನು ಗುರುತಿಸಿ. ಆಪ್ಷನ್ ಎ ಏನ್ ಕೊಟ್ಟಿರ್ತಾನೆ? ಎರಡು, ಆಪ್ಷನ್ ಬಿ ಮೈನಸ್ ಎರಡು, ಆಪ್ಷನ್ ಸಿ ಒಂದು, ಆಪ್ಷನ್ ಡಿ ಸೊನ್ನೆ ಅಂತ ಕೊಟ್ಟಿರ್ತಾರೆ. ಹಾಗಾದ್ರೆ ಇಲ್ಲಿ ಯಾವ ಒಂದು ಆಪ್ಷನ್ ಬರುತ್ತೆ ಮಕ್ಕಳ? ಎಸ್, ಗುಡ್. ಯಾವುದು ಮಹತ್ತಮ ಘಾತ ನೋಡ್ಬೇಕು. ಕೊಟ್ಟಿರುವಂಥದ್ದು ಒಂದೇ ರೀತಿ ಚರಾಕ್ಷರ, ಒಂದೇ ಚರಾಕ್ಷರ ಅಲ್ವಾ? ಅದರಲ್ಲಿರುವಂಥ ಮಹತ್ತಮ ಘಾತ ಅಂದ್ರೆ ಅಂದ್ರೆ ಹೆಚ್ಚಿನ ಘಾತ ಯಾವ್ದಿದೆ ಅದನ್ನ ನಾವು ಗುರುತಿಸಿ ನಾವು ಆ, ಬರಿಬೇಕಾಗ್ತದೆ. ಎಷ್ಟಾಗಾದ್ರೆ ಇಲ್ಲಿ ಆ ಉತ್ತರ ಆಪ್ಷನ್ ಎ ಎರಡು. ಹೀಗೆ ಬರಿಬೇಕು, ವಿತ್ ಆಪ್ಷನ್ ಬರಿಬೇಕು. ಎರಡು ಅಂತ ಹೇಳ್ಬಿಟ್ಟು ಬ ಮಾ ಸಿಂಪಲ್ ಆಗಿ ಉತ್ತರ ಬರಿಬಾರ್ದು. ಈಗ ಇನ್ನೊಂದು ಕ್ವಶನ್ ನಿಮ್ಗೆ ಹೇಳ್ತೀನಿ. ಇಲ್ಲಿ ಯಾವುದೋ ಒಂದು ಕೊಟ್ಟಿರುವಂತ ಕೊಟ್ಟಿರುವಂತ ಸಂಖ್ಯೆಯಲ್ಲಿನ ಮಹತ್ತಮ ಘಾತ ಎಷ್ಟು ಅಂತ. ಇಲ್ಲಿ ಇಪ್ಪತ್ನಾಲ್ಕು ಅಂತ ಕೊಟ್ಟಿದ್ದಾನೆ ಅನ್ಕೋಣ. ಕನ್ಫ್ಯೂಷನ್ ಆಗುತ್ತೆ, ಎರಡು ಅಂತಂದ್ರೆ ಮೇಲ್ಗಡೆ ಉತ್ತರ ಎರಡು ಬಂದಿದೆ ಅದೇ ತಗೊಂಡ್ಬಿಟ್ಟಿದ್ದಾರೆ ಅಂತ ಅನ್ಕೊಂತೀರಾ ಅಂತ ಹೇಳಿ ಇಪ್ಪತ್ನಾಲ್ಕು ತೊಗೊಂಡಿನಿ. ಇಪ್ಪತ್ನಾಲ್ಕು ಅನ್ನೋದೊಂದು ಸಂಖ್ಯೆ, ಇದ್ರ ಜೊತೆ ಚರಾಕ್ಷರನೇ ಇಲ್ಲ, ಅದರ ಹೆಚ್ಚಿನ ಘಾತವನ್ನ ಬರೀರಿ ಅಂತ ಕ್ವಶನ್ ಕೇಳಿದ್ರು. ಗೊತ್ತಾಗ್ತಿದೆಯಲ್ಲ? ಸೊ ಎಕ್ಸಾಮ್ಗೆ ನಮ್ಮ ಮಕ್ಕಳು ಯೋಚನೆ ಮಾಡಲ್ಲ. ಈಗ ಇಲ್ಲಿ ಬರ್ದಿರ್ತೀನಿ, ಒಂದು ಆಪ್ಷನ್ ಬಿ ಮೈನಸ್ ಒಂದು, ಆಪ್ಷನ್ ಸಿ ಸೊನ್ನೆ, ಆಪ್ಷನ್ ಡಿ ಎರಡು ಅಂತ ಕೊಟ್ಟಿರ್ತೀನಿ. ನೋಡಿ ಮಕ್ಕಳ, ಈಗ ಇದ್ರಿಗೆ ಯಾವ್ದು ಇರ್ಬೋದು ಆಪ್ಷನ್ನು? ನಾನು ಈಗಾಗಲೇ ಹಿಂದೆ ಹೇಳಿದ್ದೀನಿ, ಇದು ಯಾವ ಬಹುಪದೋಕ್ತಿ? ಶೂನ್ಯ ಬಹುಪದೋಕ್ತಿ, ಹೌದಲ್ವಾ? ಆದ್ರೆ ಈ ಶೂನ್ಯ ಬಹುಪದೋಕ್ತಿಯಲ್ಲಿನ ಘಾತ ಏನಾಗಿರ್ತದೆ? ಗುಡ್, ಝೀರೋ, ಹೌದಲ್ವಾ? ಹಾಗಾದ್ರೆ ಆಪ್ಷನ್ ಯಾವುದು? C zero. ಮಕ್ಕಳು ಏನು ಇಲ್ಲ ಅಂತಂದ್ರೆ ಯಾವ್ದಾರ ಒಂದು ಚರಾಕ್ಷರ ಇರುತ್ತೆ, ಅದರ ಘಾತ ಏನಿರುತ್ತೆ? ಸೊನ್ನೆ ಇದ್ದೇ ಇರುತ್ತೆ. ಚರಾಕ್ಷರ ಒಂದು ಘಾತ ಸೊನ್ನೆ ಇದ್ರೆ ಅಥವಾ ಯಾವುದೇ ಒಂದು ಸಂಖ್ಯೆಯ ಘಾತ ಸೊನ್ನೆ ಅಥವಾ ಚರಾಕ್ಷರದ ಘಾತ ಸೊನ್ನೆ ಅಂತಂದ್ರೆ ಅದ್ರ ಬೆಲೆ ಎಷ್ಟು? ಒಂದು.
ಅರ್ಥ ಆಗ್ತಿದೆಯಲ್ಲ? ಅದೆಷ್ಟೇ ದೊಡ್ಡ ಸಂಖ್ಯೆ ಆಗಿರಲಿ ಜನರಲ್ ಆಗಿ ಅದರ ಘಾತ ಸೊನ್ನೆ ಇದ್ರೆ ಅದ್ರ ಬೆಲೆ ಒಂದು. ಯಾವ್ದ್ರಲ್ಲಿ ಕಲ್ತಿದೀವಿ? ಘಾತಾಂಕ ನಿಯಮಗಳಲ್ಲಿ ಓದಿದೀವಿ, ಹೌದಲ್ವಾ? ಈ ರೀತಿ ಕ್ವಶನ್ಸ್ಗಳು ಕೇಳ್ತಾರೆ ಮಕ್ಕಳ. ಏನು ಈ ಒಂದು ಕೊಟ್ಟಿರುವಂಥ ಬಹುಪದೋಕ್ತಿಯ ಡಿಗ್ರಿ ಬರೆಯಿರಿ ಅಥವಾ ಮಹತ್ತಮ ಘಾತ ಬರೆಯಿರಿ. ಅರ್ಥ ಆಯ್ತಲ್ಲ? ಈ ಥರ ಪ್ರಶ್ನೆಗಳನ್ನ ಸರಿಯಾಗಿ ಪ್ರೀವಿಯಸ್ ಇಯರ್ ಪೇಪರ್ಗಳನ್ನ, ಪ್ರೀವಿಯಸ್ ಕ್ವಶನ್ ಪೇಪರ್ಗಳನ್ನ ಸಾಲ್ವ್ ಮಾಡಿದಾಗ ನಿಮಗೆ ಈ ಒಂದು ರಿಲೇಟೆಡ್ ಆಗಿರುವಂಥ ಕ್ವಶನ್ಸ್ ನಿಮಗೆ ಬಹಳಷ್ಟು ಅರ್ಥ ಆಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ತರಗತಿಯಲ್ಲಿ ಏನು ಡಿಸ್ಕಸ್ ಮಾಡ್ತೀನಿ ಅಂತ ಹೇಳಿದ್ದೆ. ಹೌದು, ಶೂನ್ಯ ಬಹುಪದೋಕ್ತಿಗಳು. ಯಾವುದು? ಶೂನ್ಯ ಬಹುಪದೋಕ್ತಿಗಳು ಅಥವಾ ಬಹುಪದೋಕ್ತಿಯ ಶೂನ್ಯತೆ. ಬಹುಪದೋಕ್ತಿಯ, ಏಕೆಂತಂದ್ರೆ ಈ ಒಂದು ಅರ್ಥ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು, ಇದು ಏನಿದು ಅಂತ. ಯಾಕೆಂದ್ರೆ ಲೆಕ್ಕಗಳು ಇದ್ರ ಮೇಲೆ ಬಹಳಷ್ಟು ಕೇಳ್ತಾರೆ. ಇದು ಅರ್ಥ ಆದ್ರೆ ನಮಗೆ ಆ ಲೆಕ್ಕಗಳು ಮಾಡ್ಲಿಕ್ಕೆ ಸುಲಭ ಆಗುತ್ತೆ. ಅರ್ಥ ಆಗ್ತೀಯಲ್ಲ? ಏನ್ ಬಹುಪದೋಕ್ತಿಗಳ ಶೂನ್ಯತೆ ಮಕ್ಕಳ? ಇದನ್ನ ನಾವು ಒಂಬತ್ತನೇ ತರಗತಿಯಲ್ಲಿ ಕಲ್ತಿದೀವಿ, ಬಟ್ ಇನ್ನೊಂದ್ಸತಿ ನಾನು ರೀಕಾಲ್ ಮಾಡ್ತೀನಿ ಇಲ್ಲಿ. ಯಾಕೆ ಅಂತಂದ್ರೆ ಇದ್ರ ಮೇಲೆ ನಮಗೆ ಮೂರು ಅಂಕದ ಪ್ರಶ್ನೆ ಬರ್ತದೆ. ಹಾಗಾಗಿ ಇದು ನೀಟಾಗಿ ನಿನಗೆ ಗೊತ್ತಿದ್ರೆ ಮಾತ್ರ ಅಲ್ಲಿ ಈಸಿಯಾಗಿ ಆ ಲೆಕ್ಕನ ಸುಲಭವಾಗಿ ನೀನು ಮಾಡ್ಬೋದು. ಅರ್ಥ ಆಗ್ತೀಯಲ್ಲ? ಹಾಗಾಗಿ ತಿಳ್ಕೊಳ್ಳಿ, ಇಲ್ಲಿ ಬಹುಪದೋಕ್ತಿಯ ಶೂನ್ಯತೆ ಅಂತಂದ್ರೆ ನಾನು ಯಾವ್ದಾದ್ರು ಒಂದು ಶೂನ್ಯತೆ, ಒಂದು ಬಹುಪದೋಕ್ತಿನ ತಗೊಂತೀನಿ. ಯಾವುದು? ಎರಡು ಎಕ್ಸ್ ಮೈನಸ್ ಒಂದು. ಇದು ಎಂತ ಪದೋಕ್ತಿ? ದ್ವಿಪದೋಕ್ತಿ. ಅದರಲ್ಲಿ ಬೇರೆ. ಆದ್ರೆ ನಮ್ಮ ಬಹುಪದೋಕ್ತಿಗಳ ವಿಧದಲ್ಲಿ ಯಾವುದು? ಘಾತ ಎಷ್ಟಿದೆ? ಹೌದು, ಒಂದು. ಹಾಗಾದ್ರೆ ಇದು ರೇಖಾತ್ಮಕ ಬಹುಪದೋಕ್ತಿ ಮಕ್ಕಳು, ಹೌದಲ್ವಾ? ನಾನೊಂದು ಫಸ್ಟ್ನೇದು ಯಾವ್ದು ಅಂತೀನಿ, ರೇಖಾತ್ಮಕ ಬಹುಪದೋಕ್ತಿಯ ಶೂನ್ಯತೆಗೆ ಹೋಗ್ತಾ ಇದ್ದೀನಿ. ಅರ್ಥ ಆಗ್ತಿದೆಯಲ್ಲ? ಏನು ಶೂನ್ಯತೆ ಅಂತಂದ್ರೆ, ಈಗ ಯಾವುದೋ ಒಂದು ಕೊಟ್ಟಿರುವಂತ ಬಹುಪದೋಕ್ತಿ ನಮ್ಗೆ ಗೊತ್ತಿಲ್ಲ, ಅದನ್ನ ನಾವ್ ಹೆಂಗ್ ಬರಿತೀವಿ ಅಂತಂದ್ರೆ ಪಿ ಆಫ್ ಎಕ್ಸ್ ಯಾವ ಚರಾಕ್ಷರ ಕೊಟ್ಟಿರ್ತಾರೋ ಅದನ್ನ ಬರಿತೀನಿ, is equal to ಎರಡು ಎಕ್ಸ್ ಮೈನಸ್ ಒಂದು ಅಂತ ತಗೊಂತೀವಿ ಮಕ್ಕಳ. ಅಂದ್ರೆ ಯಾವುದೇ ಒಂದು ಕೊಟ್ಟಿರುವಂತ ಚರಾಕ್ಷರವನ್ನ ನಾವೇನೇ ಒಂದು ಫಂಕ್ಷನ್ ಅಂತ ಹೇಳ್ಬಿಟ್ಟು ಗುರುತಿಸ್ಕೊಂಡು ಅದನ್ನ ನಾವು ಈ ರೀತಿ ಬರಿತೀವಿ. ಗೊತ್ತಾಗ್ತಿದೆಯಲ್ಲ? ಸೊ ನಾವೇನ್ ಹೇಳಿದೀವಿ, ಕೊಟ್ಟಿರುವಂತ ಬಹುಪದೋಕ್ತಿಯ ಮೊತ್ತ ಏನೋ ಮೊತ್ತ ಅಥವಾ ಅದೇನು ಸಮವಾಗಿರ್ಬೇಕು, ಅದು ಮೊತ್ತ ಅಥವಾ ವ್ಯತ್ಯಾಸ ಏನಾಗ್ ಏನು ಸಮವಾಗಿರ್ಬೇಕು ನಮ್ಗೆ ಅಲ್ಲಿ ಕೊಟ್ಟಿರುವಂತ ಸಿಂಬಲ್ಗೆ ಸೊನ್ನೆಗೆ ಸಮವಾಗಿರ್ಬೇಕು ಅಂತ ಶೂನ್ಯತೆ ಹೇಳುತ್ತೆ, ಹೌದಲ್ವಾ? ರೀಕಾಲ್ ಮಾಡ್ಕೊಳ್ಳಿ ಇದನ್ನ. ಹಾಗಾದ್ರೆ ನಾನು ಇದನ್ನ ಏನಂತ ಕರಿಬೋದು ಇಲ್ಲಿ? There four bracket ಅಲ್ಲಿ ಇಲ್ಲಿ ಬರ್ದಿರ್ತೀನಿ P of X is equal to ಏನಾಗಿರುತ್ತೆ? ಝೀರೋ. ಹಾಗಾದ್ರೆ ನಾನು ಈ ಜಾಗಕ್ಕೆ ಝೀರೋ ಹಾಕ್ತೀನಿ. ಝೀರೋ is equal to ಎರಡು ಎಕ್ಸ್ ಮೈನಸ್ ಒಂದು. ಮಕ್ಕಳ ಈ ಮೈನಸ್ ಒಂದು ಈಕ್ವಲ್ಸ್ ಆಚೆ ಹೋದ್ರೆ ಎಸ್ ಗುಡ್, ಪ್ಲಸ್ ಒಂದು. ಪ್ಲಸ್ ಒಂದು ಅಂತ ಬರೆಯ ನೆಸೆಸಿಟಿ ಇಲ್ಲ, ಯಾಕೆ ಅಂತಂದ್ರೆ ಪ್ಲಸ್ ಆಲ್ವೇಸ್ ಪ್ರತಿ ಸಂಖ್ಯೆಯಲ್ಲೂ ಇರುತ್ತೆ, ಹೌದಲ್ವಾ? ಮತ್ತೆ ಹಾಗಾದ್ರೆ ನೆಕ್ಸ್ಟ್ ಏನು, ಎರಡು ಎಕ್ಸ್. ನಾನು ನಿಧಾನಕ್ಕೆ ಬಿಡಿಸಿ ಬರಿತೀನಿ. ಇಲ್ಲಿ ಗುಣಾಕಾರದಲ್ಲಿದೆ, ಅದೆಲ್ಲಿ ಹೋಗುತ್ತೆ? ಎರಡು ಇಂಟು ಎಕ್ಸ್ ಅಲ್ವಾ ಇಲ್ಲಿ ಇರೋದು. ಹಾಗಾಗಿ ಗುಣಾಕಾರದಲ್ಲಿ ಇದ್ರೆ ಎಲ್ಲಿ ಹೋಗುತ್ತೆ ಅಂತ ಹೇಳ್ತೀನಿ, ಭಾಗಾಕಾರಕ್ಕೆ, ಹೌದಲ್ವಾ? ಹಾಗಾದ್ರೆ ಒಂದು ಭಾಗಿಸು ಎರಡು is equal to X.
ಮಕ್ಕಳ, ಇದು ನಮಗೆ ಅಂದ್ರೆ which implies ನಾನು ಈ ಕಡೆ ಬರಿತೀನಿ ಎಕ್ಸ್ is equal to ಒಂದು ಭಾಗಿಸು ಎರಡು. ಹಾಗಾದ್ರೆ ಕೊಟ್ಟಿರುವಂಥ ಮೇಲಿನ ಬಹುಪದೋಕ್ತಿಯ ಶೂನ್ಯತೆ ಏನಾಗಿದೆ? ಒಂದು ಭಾಗಿಸು ಎರಡು ಅಂತ ಹೇಳ್ತಾ ಇದ್ದೀವಿ. ಸೊ ಹೇಗೆ ಒಂದ್ಸತಿ ವೆರಿಫಿಕೇಶನ್ ಮಾಡ್ಕೊಳ್ಳೋಣ, ಗೊತ್ತಾಗ್ತಿದೆಯಲ್ಲ ಹೇಗೆ ವೆರಿಫೈ ಮಾಡ್ಕೊಳೋದು? ಪರೀಕ್ಷಿಸಿ ಅಂತ, ನಾನು ಸರಿಯಾಗಿ ಬಂದಿದೆಯಾ ಅಂತ ಹೇಗೆ ಪರೀಕ್ಷಿಸ್ತೀರಾ? ಅದಕ್ಕೆ ಹಾಕ್ರಿ ಅಷ್ಟೇ. ಈ ಇಲ್ಲಿ ಈಕ್ವೇಶನ್ ಹಾಕೊಂಡಿದ್ವಲ್ಲ, P of X is equal to zero ಅಂದ್ರೆ ನಮ್ಗೆ ಇಲ್ಲೊಂದು ಈಕ್ವೇಶನ್ ಬಂದಿದೆ, ಅದನ್ನ ಉಲ್ಟಾ ಬರ್ಕೊಂತೀನಿ. ಎರಡು ಎಕ್ಸ್ ಮೈನಸ್ ಒಂದು is equal to zero. ಇಲ್ಲಿ ಎಕ್ಸ್ ನ ಬೆಲೆ ಬಂದಿದೆ, ಅದನ್ನ ಇಲ್ಲಿಗೆ ಹಾಕ್ರಿ. ಎರಡು ಇಂಟು ಒಂದು ಭಾಗಿಸು ಎರಡು ಮೈನಸ್ ಒಂದು is equal to ಸೊನ್ನೆ. ಎರಡು ಎರಡು ಅಡ್ಡ ಗುಣಕಾರದಲ್ಲಿ ಕ್ಯಾನ್ಸಲ್ ಆಗುತ್ತಲ್ವಾ, ಗೊತ್ತಿದೆ ಅಲ್ವಾ? ಹಾಗಾದ್ರೆ ಏನು ಉಳಿತು ಇಲ್ಲಿ? ಏನಿಲ್ಲ ಅಂತಂದ್ರೆ ಒಂದೊಂದ್ಲಿ ಒಂದು ಅಂತಂದ್ರೆ ಇಲ್ಲಿ ಒಂದಿದ್ ಉಳಿದಿದ್ದು ಒಂದು, ಒಂದು ಮೈನಸ್ ಒಂದು is equal to ಸೊನ್ನೆ, ಒಂದರಲ್ಲಿ ಒಂದು ಅಂದ್ರೆ ಸೊನ್ನೆ, ಹೌದಲ್ವಾ? ಹಾಗಾದ್ರೆ ಏನು L H S is equal to R H S, ಗೊತ್ತಾಗ್ತೀಯಲ್ಲ? ಹಾಗಾದ್ರೆ ಕೊಟ್ಟಿರುವಂಥ ಚರಾಕ್ಷರಕ್ಕೆ ಯಾವ್ದಾದ್ರೂ ಒಂದು ಬೆಲೆಯನ್ನು ಹಾಕಿದಾಗ ಆ ಬೆಲೆ ಸೊನ್ನೆಗೆ ಸಮವಾಗಿದ್ರೆ ನಾವು ಅದನ್ನ ಏನಂತ ಕರಿತೀವಿ? ಆ ಬಹುಪದೋಕ್ತಿಯ ಶೂನ್ಯತೆ ಅಂತ ಕರಿತೀವಿ. ಯಾವ ಒಂದು ಬೆಲೆಯನ್ನ ನೀವು ಚರಾಕ್ಷರ ಕೊಟ್ಟಿರ್ತೀರಾ ಅದನ್ನ ಆ ಬಹುಪದೋಕ್ತಿಯ ಶೂನ್ಯತೆಯ ಬೆಲೆ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ ಮಕ್ಕಳ. ಅರ್ಥ ಆಗ್ತಿದೆಯಲ್ಲ? ಹಾಗಾದ್ರೆ ಕೊಟ್ಟಿರುವಂಥ ಬಹುಪದೋಕ್ತಿಗಳಲ್ಲಿನ ಶೂನ್ಯತೆ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಕೇಳ್ತಿರ್ತಾರೆ ಮುಂದೆ. ಅವನ್ನ ಯಾವ ರೀತಿ ಮಾಡಬೇಕು ಅಂತ ಒಂದು ಐಡಿಯಾ ನಿಮಗೆ ಈ ಏಕಪದೋಕ್ತಿಯಲ್ಲಿ ಗೊತ್ತಾಗಿದೆ ಅಂತ ಅನ್ಕೊಂತೀನಿ. ಜನರಲ್ ಆಗಿ ಏಕಪದೋಕ್ತಿಗೆ ನೋಡ್ರಿ ಮಕ್ಕಳಲ್ಲಿ, ಇದು ಯಾವುದೋ ಒಂದು ಏಕಪದೋಕ್ತಿ ಅಂತಂದ್ರೆ ಜನರಲ್ ಸಮೀಕರಣ ಏನು? A X plus B is equal to zero ಅಂತ ತಗೊಂತೀನಿ. ಅರ್ಥ ಆಗ್ತಿದೆಯಲ್ಲ? ಹಾಗಾದ್ರೆ ಇಲ್ಲಿ ಜನರಲ್ ಆಗಿ ತಗೊಳೋದಾದ್ರೆ ಇದೇನಾಗ್ತದೆ ಈಕ್ವೇಶನ್? ಎ ಎಕ್ಸ್ ಅಲ್ಲೇ ಇರುತ್ತೆ, ಪ್ಲಸ್ ಬಿ ಈಕ್ವಲ್ಸ್ ಇಂದ ಆಚೆ ಹೋದ್ರೆ ಮೈನಸ್ ಬಿ, ನಮಗೆ ಎಕ್ಸ್ ಬೇರೆ ಬೇಕು, X is equal to minus B ಗುಣಾಕಾರದಲ್ಲಿ ಇರೋದೆಲ್ಲ ಹೋಗುತ್ತೆ ಭಾಗಾಕಾರಕ್ಕೆ, ಗೊತ್ತಾಗ್ತಿದೆಯಲ್ಲ? ಹಾಗಾದ್ರೆ ಇದನ್ನ ನಾವು ರೇಖಾತ್ಮಕ ಬಹುಪದೋಕ್ತಿಯ ಶೂನ್ಯತೆ ಅಂತ ಕರಿತೀವಿ. ಅರ್ಥ ಆಗ್ತಿದೆಯಲ್ಲ? ಏನು ದೇರ್ಫೋರ್ ರೇಖಾತ್ಮಕ ಬಹುಪದೋಕ್ತಿಯ ಶೂನ್ಯತೆ ಮೈನಸ್ ಬಿ ಭಾಗಿಸು ಎ ಆಗಿದೆ. ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ಇದಕ್ಕೆ ಒಂದೇ ಒಂದು ಶೂನ್ಯ ಇರುತ್ತೆ. ಯಾವುದಕ್ಕೆ? ರೇಖಾತ್ಮಕ ಬಹುಪದೋಕ್ತಿಗೆ. ಬೇರೆ ಯಾವುದೇ ಬೆಲೆಯನ್ನು ನೀವು ಇಲ್ಲಿ ಹಾಕಿದ್ರು ಕೂಡ ಅದು ಸೊನ್ನೆಗೆ ಸಮ ಆಗಲ್ಲ. ಬೇಕಾದ್ರೆ ಇಲ್ಲಿ ಎರಡು ಹಾಕಿ ಎರಡು ಎರಡ್ಲಿ ನಾಲ್ಕು, ನಾಲ್ಕರ ಒಂದು ಹೋದ್ರೆ ಮೂರು. ಅರ್ಥ ಆಗ್ತಿಲ್ಲ? ನೀವು ಬೇರೆ ಯಾವುದೇ ಬೆಲೆಯನ್ನು ಹಾಕಿದ್ರೆ ಇಲ್ಲಿ ನಮಗೆ ಸೊನ್ನೆ ಬರೋದಿಲ್ಲ. ಹಾಗಾಗಿ ಒಂದೇ ಒಂದು ಬೆಲೆಯನ್ನು ಹೊಂದಿರುತ್ತೆ. ರೇಖಾತ್ಮಕ ಬಹುಪದೋಕ್ತಿಯ ಶೂನ್ಯತೆ ಎಷ್ಟಿರುತ್ತೆ? ಒಂದೇ ಒಂದು. ಅದು ತಲೆಗಿರ್ಬೇಕು. ಇದು ಬೇಕಾದ್ರೆ ಕ್ವಶನ್ಗೆ ಕೇಳ್ಬೋದು, ಒನ್ ಮಾರ್ಕ್ಸಿನ ಕ್ವಶನ್ ಅಲ್ಲಿ ರೇಖಾತ್ಮಕ ಬಹುಪದೋಕ್ತಿಯ ಶೂನ್ಯತೆಗಳು ಡ್ಯಾಶ್ ಅಂತ ಒಂದು. ಅರ್ಥ ಆಗ್ತಿದೆಯಲ್ಲ? ಇದು ತಲೆಗಿರ್ಬೇಕು. ಶೂನ್ಯ ಬಹುಪದೋಕ್ತಿಗಳ ಶೂನ್ಯತೆ ಅದು ಸೊನ್ನೆ ಯಾವಾಗ್ಲೂ. ಅರ್ಥ ಆಗ್ತಿದೆಯಲ್ಲ? ಈ ರೀತಿ ನಮ್ಮ ತಲೆಗೆ ಒಂದಷ್ಟು ವಿಚಾರ ಹೋಗ್ಬೇಕು. ಅರ್ಥ ಆಗ್ತಿದೆ? ಇದು ಏನೋ ಸಾಮಾನ್ಯವಾಗಿ ರೂಪವಾಗಿ ನಾವು ಯಾವ್ದ್ರ ಬಗ್ಗೆ ಮಾತಾಡೋದಾದ್ರೆ ರೇಖಾತ್ಮಕ ಬಹುಪದೋಕ್ತಿಯ ಬಗ್ಗೆ ಮಾತಾಡೋದಾದ್ರೆ ಓಕೆ ಮಕ್ಕಳ, ಈಗ ಆ, ಬ ಗೊತ್ತಾಯ್ತಿದು. ಇದು ನಮಗೆ ಈ ಬ ಈ ಬಹುಪದೋಕ್ತಿಯನ್ನ ಒಂದೇ ಒಂದಿದ್ರೆ ಕೆಲವೊಂದು ಚಿಹ್ನೆಗಳಿಂದ ಗುರುತಿಸ್ತೀವಿ. ಯಾವುದು ಅಂತಂದ್ರೆ ಆಲ್ಫಾ, ಬೀಟಾ, ಗಾಮಾ ಅಂತ. ಒಂದು ಒಂದಿದ್ರೆ ಆಲ್ಫಾ, ಒಂದಕ್ಕಿಂತ ಜಾಸ್ತಿ ಇದ್ರೆ ಬೀಟಾ, ಆಮೇಲೆ ಗಾಮಾ, ಈ ನೆಕ್ಸ್ಟ್ ಡೆಲ್ಟಾ, ತೀಟಾ, ಈ ಥರ ಗಣಿತದಲ್ಲಿ ಕೆಲವೊಂದು ಸಿಂಬಲ್ಗಳು ಇರ್ತವೆ, ಅವನ್ನೆಲ್ಲ ನಾವು ಕಲಿತಾ ಹೋಗ್ಬೇಕು. ಸೊ ಇಲ್ಲಿ ನಾನು ಜನರಲ್ ಆಗಿ ನಿಮ್ಗೆ ಅಪ್ರೂಪಕ್ಕಿರಲಿ ಅಂತ ಹೇಳ್ತೀನಿ. ಇಲ್ಲಿ ಎಕ್ಸ್ ಅಂದ್ರೆ nothing but alpha is equal to minus B ಭಾಗಿಸು ಎ ಅಂತ ನಾನು ತಗೊಂಡಿರ್ತೀನಿ. ಒಂದೇ ಒಂದು ಶೂನ್ಯತೆ, ಶೂನ್ಯತೆಯನ್ನ ಯಾವ್ದಾದ್ರು ಈ ತರ ರೇಪಾಕ್ಷರಗಳಿಂದ ನಾವು ಗುರುತಿಸ್ತೀವಿ. ಗೊತ್ತಾಗ್ತಿದೆಯಲ್ಲ? ಎಕ್ಸ್ ಅಂದರೆ ಬರ್ಕೊಬೋದು ಅಥವಾ ಆಲ್ಫಾ ಅನ್ನೋದ್ರು ಓಕೆ, ಅರ್ಥ ಆಗ್ತಿದೆಯಲ್ಲ? ಸೊ ನೆಕ್ಸ್ಟ್ ಮಕ್ಕಳ, ನಾನು ಇನ್ನೊಂದು ಲೆಕ್ಕವನ್ನ ತಗೊಂತೀನಿ. ಯಾವ್ದಪ್ಪ ಅಂತಂದ್ರೆ ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಮೈನಸ್ ನಾಲ್ಕು. ಎಂತ ಬಹುಪದೋಕ್ತಿ ಇದು? ಹೌದು, ವರ್ಗ ಬಹುಪದೋಕ್ತಿ ಅಲ್ವಾ ಮಕ್ಕಳ? ಹಾಗಾದ್ರೆ ಈ ವರ್ಗ ಬಹುಪದೋಕ್ತಿಯಲ್ಲಿನ ಮಹತ್ತಮ ಘಾತ ಎಷ್ಟು? ಎರಡು, ಹೌದಲ್ವಾ? ಗಮನಿಸ್ತಾ ಇದ್ರಲ್ವಾ? ನೆಕ್ಸ್ಟ್ ಮಕ್ಕಳ ಇಲ್ಲಿ ಗಮನಿಸಿ, ಇಲ್ಲಿ ಈಗ ಎಕ್ಸ್ಗೆ ಯಾವ್ದಾದ್ರು ಒಂದ್ ಎರಡು ಬೆಲೆಗಳನ್ನ ನಾವೇ ಕೊಡ್ತಾ ಹೋಗೋಣ, ಅದು ಏನಾಗುತ್ತೆ, ಯಾವ ಬೆಲೆ ಸಿಗುತ್ತೆ ಅಂತ. ಈಗ ಎಕ್ಸ್ಗೆ ನಾನು ಒಂದು ಕೊಡ್ತೀನಿ, ಪ್ಲಸ್ ಒಂದು, ಎಕ್ಸ್ is equal to ಒಂದು. ಚೆಕ್ ಮಾಡಿ. ಈಗ ಪಿ ಆಫ್ ಎಕ್ಸ್ ಅಲ್ವಾ, ಇದನ್ನ ಏನ್ ಅಂತೀರಾ? Function P of x is equal to x square minus ಮೂರು ಎಕ್ಸ್ ಮೈನಸ್ ನಾಲ್ಕು. ಇದಕ್ಕೇನಾಗ್ತೀರಾ? ಸೊನ್ನೆ, ಹೌದಲ್ವಾ? ಇಲ್ಲಿ ಎಕ್ಸ್ ಬೆಲೆ ಹಾಕಿ ಒಂದು ಸ್ಕ್ವೇರ್ ಮೈನಸ್ ಮೂರು ಇಂಟು ಒಂದು ಮೈನಸ್ ನಾಲ್ಕು, ಏನಾಯ್ತು? ಸೊನ್ನೆ. ಒಂದು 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 ಸ್ಕ್ವೇರ್ ಅಂತಂದ್ರೆ ಬೆಲೆ ಒಂದು ಒನ್ಲಿ ಒಂದು, ಮೈನಸ್ ಆಗಿದೆ ಮೂರು ಒಂದ್ಲಿ ಮೂರು, ಮೈನಸ್ ನಾಲ್ಕು. ಮೈನಸ್ ಇದ್ರೆ ಏನಾಗ್ತದೆ? ಒಂದೇ ಸಂಖ್ಯೆಗಳು ಒಂದೇ ತರ ಇದ್ರೆ ಅವನು ಕೂಡ್ತೀವಿ, ಹೌದಲ್ವಾ? ಒಂದು ಹಾಗೆ ಇರುತ್ತೆ ಅನ್ಕೊಳ್ಳೋಣ. ಮೈನಸ್ ಮೂರು ಮೈನಸ್ ನಾಲ್ಕು ಮೈನಸ್ ಏಳು, ಹೌದು. ಮೈನಸ್ ಏಳರಲ್ಲಿ ಒಂದು ಹೋದ್ರೆ ಆರು. ಯಾ ಎಂತ ಆರು? ಮೈನಸ್ ಆರು. ಯಾವ ದೊಡ್ಡ ಸಂಖ್ಯೆಯಲ್ಲಿ ಏನು ಚಿಹ್ನೆ ಇರುತ್ತೋ ಅದನ್ನು ನಾವು ಬರಿತೀವಿ. ಹಾಗಾದ್ರೆ ಸೊನ್ನೆ ಈಕ್ವಲ್ ಟು ಮೈನಸ್ ಆರು ಸರಿನಾ? ಇಲ್ಲ ಅಲ್ವಾ? ಹಾಗಾಗಿ ಇಲ್ಲಿ not equal. ಇನ್ನೊಂದು ಚೆಕ್ ಮಾಡ್ತೀನಿ. X is equal to plus ಒಂದು, ಪ್ಲಸ್ ಒಂದು ಆಯಿತು, ಮೈನಸ್ ಒಂದು ಹಾಕ್ತೀನಿ ನೋಡೋಣ ಇಲ್ಲಿ. ಹಾಗಾದ್ರೆ ಝೀರೋ is equal to ಆ ಈಕ್ವೇಶನ್ಗೆ ಮೈನಸ್ ಒಂದು ಹೋಲ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್, ಎಕ್ಸ್ ಜಾಗದಲ್ಲಿ ಏನಾಗ್ಬೇಕು ಇಲ್ಲಿ? ಮೈನಸ್ ಒಂದು ಬೆಲೆ ತಗೊಂಡಿದ್ದೀವಲ್ವಾ? ಎಸ್, ಅದ್ರ ಬೆಲೆ ಸಬ್ಸ್ಟಿಟ್ಯೂಟ್ ಮಾಡ್ತೀವಿ. ಮೈನಸ್ ಒಂದು ಮೈನಸ್ ನಾಲ್ಕು. ನೋಡಿ ಇಲ್ಲಿ ಮೈನಸ್ ಇರೋದ್ರಿಂದ ನಾನು ಇಂಟು ಬ್ರಾಕೆಟ್ ಓಪನ್ ಮಾಡ್ಕೊಂಡಿದ್ದೆ, ಯಾಕೆಂದ್ರೆ ಇದು ಇಂಟು ಇದೆ ಅಂತ. ಇಲ್ಲಿ ಏನೋ ಬರೀ ಡೈರೆಕ್ಟ್ ಆಗಿ ಮೈನಸ್ ಒಂದು ಅಂತ ಬರೆದ್ಬಿಟ್ರೆ ಮೂರು ಮೈನಸ್ ಒಂದು ಅಂತ ಅರ್ಥ ಆಗುತ್ತೆ. ಹಾಗಾಗಿ ಬ ಯಾವ ರೀತಿ ಬರ್ಕೊಬೇಕು, ಏನು ಆವರಣಗಳು ಅಂತೀವಿ ಇವನ್ನ, ಇದನ್ನೇನೋ ಚಿಕ್ಕ ಆವರಣ, ದೊಡ್ಡ ಆವರಣ, ಪುಷ್ಪಾವರಣಗಳು ಅಂತ ಹೇಗೆ ಅವನ್ನ ಬಳಸ್ಕೊಬೇಕು ಅನ್ನೋದು ಕೂಡ ನೀವು ಗಮನ ಹರಿಸ್ಬೇಕು ಲೆಕ್ಕದಲ್ಲಿ. ಓಕೆ, ಮೈನಸ್ ಒಂದು ಹೋಲ್ ಸ್ಕ್ವೇರ್ ಅಂತಂದ್ರೆ ಮೈನಸ್ ಒಂದು ಇಂಟು ಮೈನಸ್ ಒಂದು, ಮೈನಸ್ ಒಂದು ಇಂಟು ಮೈನಸ್ ಒಂದು, ಮೈನಸ್ ಇಂಟು ಮೈನಸ್ ಪ್ಲಸ್ ಒಂದು ಇಂಟು ಒಂದು ಒಂದು ಒಂದ್ಲಿ ಒಂದು, ಮೈನಸ್ ಇಂಟು ಮೈನಸ್ ಮೈನಸ್ ಮೂರು ಇಂಟು ಮೈ ಒಂದು ಅಂತ ಅರ್ಥ. ಮೈನಸ್ ಇಂಟು ಮೈನಸ್ ಪ್ಲಸ್ ಮೂರು ಒಂದೇ ಮೂರು, ಇಲ್ಲಿ ಮೈನಸ್ ನಾಲ್ಕಿದೆ. ಈಗ ಪ್ಲಸ್ ಸಂಖ್ಯೆಗಳನ್ನ ಕೂಡಿಸ್ಬೋದಲ್ವಾ? ಸೊ ಮೂರು ಪ್ಲಸ್ ಒಂದು ನಾಲ್ಕು ಮೈನಸ್ ನಾಲ್ಕು ಏನಾಯಿತು? ಕ್ಯಾನ್ಸಲ್ ಆಯಿತು. ಹಾಗಾದರೆ ಸೊನ್ನೆ is equal to ಸೊನ್ನೆ. ಹಾಗಾದ್ರೆ ನಾವೇನು ಹೇಳ್ಬೋದು? ಈ ಒಂದು ಮೇಲಿನ ಬಹುಪದೋಕ್ತಿಯ ಶೂನ್ಯತೆ ಮೈನಸ್ ಒಂದು. ಅರ್ಥ ಆಗ್ತೀಯಲ್ಲ? ಎಷ್ಟು ಶೂನ್ಯತೆ ಇದಾವೆ ಇಲ್ಲಿ? ಒಂದು. ನೆಕ್ಸ್ಟು ಇನ್ನ ಇನ್ನೊಂದು ಯಾವ್ದು ಚೆಕ್ ಮಾಡ್ತೀನಿ ಸಂಖ್ಯೆ, ಎಕ್ಸ್ is equal to ನಾಲ್ಕು ಹಾಕ್ತೀನಿ ಮಕ್ಕಳ. ಯಾಕೆ ನಾಲ್ಕು? ಅದೇ ರೀತಿ ಚೆಕ್ ಮಾಡ್ಕೊಂತ ಹೋದ್ರೆ ನಿಮಗೆ ಬರ್ತದೆ. ನಾನು ನಾಲ್ಕನೇ ಡೈರೆಕ್ಟ್ ಅಂತೀನಿ. ಸೊನ್ನೆ is equal to X square ಅಂತಂದ್ರೆ ನಾಲ್ಕು ಸ್ಕ್ವೇರ್ ಮೈನಸ್ ಮೂರು ಇಂಟು ಎಕ್ಸ್ ಜಾಗದಲ್ಲಿ ನಾಲ್ಕು ಮೈನಸ್ ನಾಲ್ಕು. ಅರ್ಥ ಆಗ್ತಿದೆಯಲ್ಲ? ಈಗ ನಾಲ್ಕು ಸ್ಕ್ವೇರ್ ಅಂತಂದ್ರೆ ಬೆಲೆ ಎಷ್ಟು? ನಾಲ್ಕು ನಾಲ್ಕಲಿ ಹದಿನಾರು. ಓಕೆ ಮಕ್ಕಳ, ಹದಿನಾರು ಮೈನಸ್ ನಾಲ್ಕು ಮೂರ್ಲಿ ಹನ್ನೆರಡು ಮೈನಸ್ ನಾಲ್ಕು, ಹಾಗಾದ್ರೆ ಹದಿನಾರು ಆಗಿದೆ. ಮೈನಸ್ ಹನ್ನೆರಡು ಮೈನಸ್ ನಾಲ್ಕು ಸೇರಿಸಿದ್ರೆ ಎಷ್ಟಾಗ್ತದೆ? ಮೈನಸ್ ಹದಿನಾರು ಪ್ಲಸ್ ಹದಿನಾರು ಮೈನಸ್ ಹದಿನಾರು ಏನಾಯ್ತು? ಕ್ಯಾನ್ಸಲ್ ಆಯ್ತು. ಹಾಗಾದ್ರೆ ಈ ಒಂದು ಬಹುಪದೋಕ್ತಿಯ ಶೂನ್ಯತೆ ಏನಾಗಿರ್ತದೆ? ಏನಂತ ಬರಿಬೋದು? ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಮೈನಸ್ ನಾಲ್ಕರ ಶೂನ್ಯತೆಗಳು ಯಾವ್ದ್ರಲ್ಲಿ ಸೊನ್ನೆ ಬಂತು? ಯಾವ ಬೆಲೆ ಹಾಕಿದ್ಕೆ? ಮೈನಸ್ ಒಂದು ಮತ್ತು ನಾಲ್ಕು ಆಗಿವೆ. ಗೊತ್ತಾಗ್ತಿದೆಯಲ್ಲ? ಇದನ್ನ ಬಹುಪದೋಕ್ತಿಯ ಶೂನ್ಯತೆ ಅಂತ ಹೇಳ್ಬಿಟ್ಟು ಕರಿತೀವಿ. ಅರ್ಥ ಆಯ್ತಲ್ಲ ಮಕ್ಕಳಂದ್ರೆ ಯಾವ ಒಂದು ಸಂಖ್ಯೆಗಳನ್ನ ಹಾಕಿದಾಗ ಕೊಟ್ಟಿರುವಂತ ಬಹುಪದೋಕ್ತಿಯ ಬೆಲೆ ಆ, ಸೊನ್ನೆ ಆಗುತ್ತೋ ಅದನ್ನು ನಾವೇಂತ ಕರಿತೀವಿ? ಬಹುಪದೋಕ್ತಿಯ ಶೂನ್ಯತೆ ಅಂತ ಹೇಳ್ಬಿಟ್ಟು ಕರಿತೀವಿ. ಅರ್ಥ ಆಯ್ತಲ್ಲ ಮಕ್ಕಳ? ಇದ್ರ ಡೆಫಿನೇಷನ್ ಎಲ್ಲ ಏನು ಬೇಕಾಗಿಲ್ಲ. ಸೊ ನಿಮ್ಗೆ ಇದು ವಿಚಾರ ಅರ್ಥ ಆದ್ರೆ ನೆಕ್ಸ್ಟ್ ಮುಂದೆ ಬರುವಂಥ ಮೂರು ಮಾರ್ಕ್ಸಿನ ಲೆಕ್ಕ ಮಾಡಲಿಕ್ಕೆ ಸುಲಭ ಆಗುತ್ತೆ. ಮನೆಗೆ ಒಂದೆರಡು ಹೋಮ್ವರ್ಕ್ ತಗೊಳ್ಳಿ, ನೀವೇ ಕಂಡುಹಿಡೀರಿ ಹೋಮ್ವರ್ಕು. ಇದು ಮಾಡಿದ್ರೆ ನಿಮಗೆ ಶೂನ್ಯತೆಗಳು ಅರ್ಥ ಆಗುತ್ತೆ. ರೇಖಾತ್ಮಕ ಬಹುಪದೋಕ್ತಿ ಕೊಟ್ಟಿರ್ತೀನಿ. ನಾಲ್ಕು ಎಕ್ಸ್ ಮೈನಸ್ ಐದರ ಶೂನ್ಯ ಶೂನ್ಯತೆ ಕಂಡುಹಿಡಿಯಿರಿ, ಶೂನ್ಯತೆ ಕಂಡು ಹಿಡಿಯಿರಿ. ಓಕೆ, ನೆಕ್ಸ್ಟು ಎರಡನೇದು ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಮೈನಸ್ ನಾಲ್ಕು ರ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ನೋಡಿ, ಇದರಲ್ಲಿ ಎರಡು ಇರ್ತ ವರ್ಗ ಬಹುಪದೋಕ್ತಿ ಎರಡು ಶೂನ್ಯತೆಗಳಿರ್ತವೆ, ಎರಡಕ್ಕಿಂತ ಜಾಸ್ತಿ ಬರ್ಲಿಕ್ಕಿಲ್ಲ. ಅರ್ಥ ಆಗ್ತಿದೆಯಲ್ಲ? ಸೊ ಮಕ್ಕಳ, ಈ ಇವತ್ತಿನ ತರಗತಿಯಲ್ಲಿ ನಾವು ಏನು S S L ಸಿಗೆ ಬಹುಪದೋಕ್ತಿಗಳ ವಿಧಗಳ ಮೇಲೆ ಯಾವ ರೀತಿ ಒಂದು ಕ್ವಶನ್ಸ್ಗಳನ್ನ ಕೇಳ್ತಾರೆ ಅಂತ ಕಲ್ತಿದ್ದೀವಿ. ಅದೇ ರೀತಿ ಬಹುಪದೋಕ್ತಿಯ ಶೂನ್ಯತೆ ಅಂದ್ರೆ ಏನು ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಆ, ಈ- ಈಗ ನಿಮಗೆ ಈ ಒಂದು ತರಗತಿ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ಒಂದು ತರಗತಿಯಲ್ಲಿ ಈ ಒಂದು ಬಹುಪದೋಕ್ತಿಯ ಶೂನ್ಯತೆಯನ್ನ ರೇಖಾತ್ಮಕ ಅರ್ಥ ಏನು ಅಂತ ಬಿಟ್ಟು ತಿಳ್ಕೊಳ್ಳೋಣ ಮಕ್ಕಳ. ಆ, ಧನ್ಯವಾದಗಳು.